ದೀಪ ಕೆಳಗಡೆ ಮಾಡಿಸ್ಬಿಡಿ. ನೀವ್ ಯಾಕಪ್ಪ ಬಂದ್ರಿ ದೇವ್ರು?
ಪ್ರತಾಪ್ ಸಿಂಹ ಸಾಹೇಬರು ಬೇರೆ ಕಾರ್ಯಕ್ರಮಕ್ಕೆ ಹೋಗಬೇಕು. ಬರೀ ಇದ್ರಲ್ಲಿ ನೋಡಿ, ಯೂಟ್ಯೂಬಲ್ಲಿ ನೋಡಿದ್ದೇನೆ. ಅವ್ರ ಭಾಷಣ ನಾನು ವೇದಿಕೆ ಮೇಲೆ ನೋಡಿಲ್ಲ. ಮತ್ತೆ ಇನ್ನೊಂದೇನೆಂದ್ರೆ, ಅವರು ಇದ್ದಂಥ ವೇದಿಕೆನ ನಾನು ಇದುವರೆಗೂ ಭಾಷಣ ಮಾಡಿಲ್ಲ. ನಾನು ಇದೇ ಮೊದಲನೇ ಭಾಷಣ ಅವ್ರ ವೇದಿಕೆ ಮೇಲೆ ಬಂಧುಗಳೇ. ಇವತ್ತು ನಾವು.
ನಮ್ಮ ಕೆ ಎಚ್ ರಾಮಯ್ಯ ಸಾಹೇಬ್ರ ಬಗ್ಗೆ ಮಾತಾಡಬೇಕು ಮೊದಲನೇದಾಗಿ. ಬಂಧುಗಳೇ, ಕೆ ಎಚ್ ರಾಮಯ್ಯನವರು ಯಾಕೆ ಇವತ್ತು ನೆನೀತಾ ಇದ್ದೀವಿ, ಇಂಥ ಕಾರ್ಯಕ್ರಮವನ್ನು ಏನಕ್ಕೆ ಮಾಡಬೇಕು ಅಂತಂದ್ರೆ, ಈ ಒಂದು ಏನೇನು ಸಮಾಜಕ್ಕೆ ಒಳ್ಳೆಯ ಕಾರ್ಯಗಳನ್ನ ಮಾಡಿದ್ದಾರೆ ಅದನ್ನ ಸಮಾಜಕ್ಕೆ ತಿಳಿಸೋದಕ್ಕೆ ಒಂದು, ಎರಡನೇದು ಅವ್ರು ಮಾಡಿದಂಥ ಕಾರ್ಯಕ್ರಮಗಳನ್ನ ಅದಕ್ಕೆ ನಾವು ಅವರಿಗೆ ಒಂದು ನಮಸ್ಕಾರ ತಿಳಿಸಿ ಅವ್ರು ಮಾಡಿದಂಥ ಕಾರ್ಯಕ್ರಮ ನೆನೀತಕ್ಕಂಥದಕ್ಕೋಸ್ಕರವಾಗಿ ನಾವು ಇಂಥ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ರಾಮಯ್ಯನವರು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರ ಲೋಕಣ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜನಿಸ್ತಾರೆ. ಇಂಗ್ಲೆಂಡಿಗೆ ಹೋಗಿ ಅವತ್ತಿನ ಕಾಲದಲ್ಲಿ ಅವರು ಲಾನ ಮಾಡ್ಕೊಂಡು ಬರ್ತಾರೆ. ಲಾನ ಮಾಡ್ಕೊಂಡು ಬಂದಾದ್ಮೇಲೆ ಅವರ ಸೇವೆ ಮತ್ತು ಅವರ ಸಾಮಾಜಿಕ ಕಾಳಜಿ, ಹಿಂದುಳಿದ ವರ್ಗಗಳ ಬಗ್ಗೆ ಅವ್ರಿಗೆ ಇದ್ದಂಥ ಒಂದು ಕಾಳಜಿಯಿಂದಾಗಿ ಅವತ್ತಿದ್ದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಏನ್ ಲೋಕೇಗೌಡ್ರೆ, ಕೃಷ್ಣರಾಜ ಒಡೆಯರವರು ಅವರನ್ನ ಒಂದು ಒಳ್ಳೆ ವೃದ್ಧಿಗೆ ನೇಮಕ ಮಾಡಿಕೊಡ್ತಾರೆ. ಅವರ ಸಲಹೆಗಾರರು ಕೂಡ ನೇಮಕ ಮಾಡಿಕೊಡ್ತಾರೆ. ಆ ಪುಣ್ಯಾತ್ಮರು ಒಕ್ಕಲಿಗರಾಗಿದ್ರು ಕೂಡ ಹಿಂದುಳಿದ ವರ್ಗಗಳ ಬಗ್ಗೆ ಹೆಚ್ಚಿನ ಕಾಳಜಿ ಇತ್ತು. ಹಾಗೆಯೇ ಎಲ್ಲ ಧರ್ಮಗಳನ್ನು ಕೂಡ ಅವತ್ತು ಹಿಂದುಳಿದವರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಅವತ್ತಿನ ಕಾಲದಲ್ಲಿ ಅವರು ಎಜುಕೇಶನ್ ಅನ್ನ ಹಿಂದುಳಿದವರಿಗೆ ಎಜುಕೇಶನ್ ಕೊಡಬೇಕು ಅಂತ ಹೇಳಿ ದೊಡ್ಡರಂಗೇಗೌಡರನ್ನು ನೇಮಕ ಮಾಡ್ತಾರೆ ಟೀಚರ್ ಆಗಿ ಅವತ್ತಿನ ಕಾಲದಲ್ಲಿ. ಈ ಕಾಳಜಿ ಇಟ್ಕೊಂಡಂತ ವ್ಯಕ್ತಿನ ಇವತ್ತು ಯಾಕೆ ನೆನಿಬೇಕು ಅಂತಂದ್ರೆ, ಇವತ್ತು ಬರ್ತಕ್ಕಂಥ ರಾಜಕಾರಣಿಗಳು ನಾವು ನೋಡ್ತಾ ಇದ್ದೇವೆ, ಇವತ್ತು ಉತ್ತಮವಾದಂಥ ಅಧಿಕಾರಿಗಳನ್ನ ನೋಡ್ತಾ ಇದ್ದೇವೆ. ಇವತ್ತು ಎಲ್ಲರೂ ಕೂಡ ಬೇರೆ ಎಣಿಕೆ ತರದಲ್ಲಿ ಆಗ್ತಿದ್ದಾರೆ. ಇವತ್ತು ನಾನು ಮೊನ್ನೆ ಒಂದು ಪುಸ್ತಕ ಓದ್ತಾ ಇದ್ದೆ, ಪ್ರತಾಪಣ್ಣ ಪುಸ್ತಕ ಓದ್ತಾ ಇದ್ದೆ. ಅಲ್ಲಿ ಹೇಳ್ತಾರೆ, ಅಲ್ಲಿ ಇಂಜಿನಿಯರ್ ಸಿಗ್ಬೋದು, ಡಾಕ್ಟರ್ ಸಿಗ್ಬೋದು, ಆದ್ರೆ ಮುಂದಿನ ದಿನದಲ್ಲಿ ಟೀಚರ್ಸ್ಗಳು ಸಿಗೋದು ಬಹಳ ಕಷ್ಟ ಅಂತ ಹೇಳಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಬಂಧುಗಳೇ. ಯಾಕೆಂದ್ರೆ ಇವತ್ತು ನಾವು ನೋಡ್ತಕ್ಕಂಥ ಸಂದರ್ಭದಲ್ಲಿ ಕಾಳಜಿ, ಒಬ್ಬ ಟೀಚರ್ ಅಂದ್ರೆ ಏನಂದ್ರೆ ಒಂದು ಮರ, ಒಂದು ಗಿಡವನ್ನ ಹೇಗೆ ಬೆಳೆಸಬೇಕು, ಆ ಗಿಡ ನೇರಕ್ಕೆ ಹೋಗ್ಬೇಕು ಅಂದ್ರೆ ಅದಕ್ಕೊಂದು ಕಡ್ಡಿ ಕೊಡ್ಬೇಕು, ಅದಕ್ಕೊಂದು ಬೇಲಿ ಹಾಕ್ಬೇಕು. ಇಲ್ಲ ಅಂದ್ರೆ ಅದು ಹೆಂಗೆಂಗೋ ಬೆಳ್ಕೊಂಡು ಹೋಗಿ ತಂತಿ ಕಂಬಕ್ಕೆ ಹೋಗುತ್ತೆ ಅಂತ ಹೇಳಿ ಎಲೆಕ್ಟ್ರಿಕ್ ಬಂದು ಕಟ್ ಮಾಡಾಕ್ಬಿಡ್ತಾರೆ.
ಮುಂದಿನ ಪೀಳಿಗೆಗಳು ಉದ್ಧಾರವಾಗಿ ಒಳ್ಳೆ ಬೆಳವಣಿಗೆ ಬರಬೇಕು ಅಂದ್ರೆ ಇವತ್ತು ಟೀಚರ್ ಅವಶ್ಯಕತೆ ಇದೆ. ನಿಂಗರಾಜೇಗೌಡ್ರೆ, ಇವತ್ತು ಡಾಕ್ಟರೇಟ್ ಪದವಿ ಸಿಕ್ಕೊಡ್ತಾರೆ, ಡಾಕ್ಟರೇಟ್ಗಳು ಕೊಡ್ತಾರೆ. ಆದ್ರೆ ನಾನು ಹೇಳ್ತಕ್ಕಂಥ ಡಾಕ್ಟರೇಟ್ಗಳು ಡಾಕ್ಟರ್ ಮಾಡೋದಿಷ್ಟ, ಆದ್ರೆ ಟೀಚರ್ಸ್ಗಳು ಹೆಚ್ಚು ಶಾಲೆಗೆ ಹೋಗಿ ಪಾಠ ಮಾಡೋದು ಕಷ್ಟ. ಅಂತ ಕಾಲದಲ್ಲಿ ಇವತ್ತೇನು ಎಲ್ಲ ಕಡೆ ನೋಡ್ತೇವೆ, ದುಡ್ಡು ದೊಡ್ಡಪ್ಪ ಆದ್ರೆ ವಿದ್ಯೆ ಅದ್ರಪ್ಪ ಅಂತ ಹೇಳಿ ನಾವು ಇವತ್ತೇನು ಭಾವಿಸ್ಕೊಂಡಿದ್ದೇವೆ. ರಾಮಯ್ಯನವರು ಅವತ್ತಿನ ಕಾಲದಲ್ಲಿ ಅದನ್ನು ಭಾವಿಸಿಕೊಂಡು ವಿದ್ಯೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟರು. ಮತ್ತೆ ಸಹಕಾರ ಕ್ಷೇತ್ರದಲ್ಲಿ ಅವ್ರು ಅನ್ಕೊಂಡ್ರು, ಈ ಸಮಾಜವನ್ನ ಬೆಳೆಸಬೇಕು ಅಂದ್ರೆ ಈ ಸಮಾಜದಲ್ಲಿ ಸಮಾಜತಕ್ಕಂಥ ಜನಗಳನ್ನ ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಮಾಡಬೇಕು ಅಂದ್ರೆ ಅದು ಒಂದೇ ಸಾಧ್ಯ ಸಹಕಾರ ಇಲಾಖೆಯಿಂದ ಅಂತ ತಿಳ್ಕೊಂಡು ಅವರು ಸಹಕಾರ ಇಲಾಖೆಯನ್ನು ಸ್ಥಾಪನೆ ಮಾಡಿ.
ಹಾಗಾಗಿ ನಾನು ನಿಮ್ಮ ಭಾಷಣ ಕೇಳಿದ್ದೀನಿ, ನೀವು ನನ್ನ ಭಾಷಣನ ಕೇಳಲಿಕ್ಕೆ ನೀವು ಹೊರಟೋಗಿರ್ತಿದ್ರಿ. ಸಾಮಾನ್ಯವಾಗಿ ಜನಪ್ರತಿನಿಧಿ ಅಂತ ಹೇಳಿದ್ರೆ ಹತ್ತಾರು ಕಾರ್ಯಕ್ರಮಗಳಿರ್ತದೆ, ಒತ್ತಡಗಳು ಇರ್ತದೆ, ಇದು ಸಹಜ. ಆದ್ರೆ ಮಂಜೇಗೌಡರು ಯಾವಾಗ್ಲೂ ಕೂಡ ಎಲ್ಲೇ ಸಿಕ್ಕಿದ್ರು ನನ್ನನ್ನ ಬಹಳ ಪ್ರೀತಿ ವಿಶ್ವಾಸದಿಂದ ನೋಡುವಂತವ್ರು. ನನ್ಗೆ ಯಾವಾಗ್ಲೂ ಒಂದ್ ರೀತಿ ಒಂದು ಅಣ್ಣನ ರೀತಿ ನನಗೆ ಹುರಿದುಂಬಿಸುವಂತಹ ವ್ಯಕ್ತಿ ಮಂಜೇಗೌಡರು. ನಿಮ್ಮನ್ನ ಒಳ್ಳೆಯ ಜನಪ್ರತಿನಿಧಿ, ಒಳ್ಳೆಯ ವ್ಯಕ್ತಿ ಜೊತೆಗೆ ನನಗೆ ಒಳ್ಳೆಯ ಅಣ್ಣ ಅಂತ ನಾನು ನಿಮ್ಮನ್ನ ಭಾವಿಸಿದ್ದೀನಿ. ಈ ಕಾರ್ಯಕ್ರಮದ ಬಗ್ಗೆ ಅವರು ಕೆ ಎಚ್ ರಾಮಯ್ಯನವರ ಬಗ್ಗೆ ಮಾತಾಡಿದ್ರು. ಹೇಗೆ ಒಕ್ಕಲಿಗರ ಸಂಘವನ್ನ ಅವರು ಕಟ್ಟಿ ಬೆಳೆಸಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಹೇಳಿದ್ರು. ಶಿಕ್ಷಣದ ಬಗ್ಗೆ ಎಷ್ಟು ಆಸಕ್ತಿ ಇತ್ತು ಅವರಿಗೆ ಅನ್ನೋದ್ರ ಬೆಳೆಸಿದ್ರು ಹೇಳಿದ್ರು. ಇವತ್ತು ಒಕ್ಕಲಿಗರ ಸಂಘದಿಂದ ಇವತ್ತು ಮೆಡಿಕಲ್ ಕಾಲೇಜುಗಳು, ಇಂಜಿನಿಯರಿಂಗ್ ಕಾಲೇಜುಗಳು, ಎಲ್ಲ ಕಾಲೇಜುಗಳು ಬಂದಿದ್ದಾವೆ. ಒಂದು ರೀತಿಯಲ್ಲಿ ತದನಂತರ ಬಾಲಗಂಗಾಧರ ಶ್ರೀಗಳಿರುವಂತಹ ಸಂದರ್ಭದಲ್ಲಿ ಮಠವನ್ನು ಕೂಡ ಕಟ್ಟಿ ಬೆಳೆಸಿದ್ರು. ಇವತ್ತು ಆದಿಚುಂಚನಗಿರಿ ಮಠ ಇಡೀ ನಾಡ ನಾಡಿನಾದ್ಯಂತ ಎಲಿಮೆಂಟರಿಯಿಂದ ಮೆಡಿಕಲ್ ಕಾಲೇಜ್ವರೆಗೂ ಎಲ್ಲ ತೆರೆದು ಶಿಕ್ಷಣವನ್ನು ನೀಡ್ತಾ ಇದೆ. ಇದಕ್ಕೆಲ್ಲ ಮೂಲ ಪ್ರೇರಣೆ ಕೆ ಎಚ್ ರಾಮಯ್ಯನವರಂತಹ ಹಿರಿಯ ಜೀವಗಳು ಒಂದು ಅಡಿಪಾಯನ ಹಾಕಿಕೊಟ್ಟಿದ್ರು. ಅದ್ರ ಮೇಲೆ ನಾವೆಲ್ಲ ಅದ್ರ ಮುಂದೆ ಕ್ಯಾಪಿಟಲೈಸ್ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗಿದೆ. ಇಂಥದ್ದೊಂದು ಒಳ್ಳೆಯ ಕೆಲಸಕ್ಕೆ ನಾಂದಿ ಹಾಡಿದಂತಹ ಕೆ ಎಚ್ ರಾಮಯ್ಯನವ್ರನ್ನ ಇಲ್ಲಿ ನೆನಪು ಮಾಡ್ಕೊಳ್ತಾ ಅವರ ಹೆಸರಿನಲ್ಲಿ ಈ ಒಂದು ಪ್ರಶಸ್ತಿಯನ್ನು ಕೂಡ ನೀಡ್ತಾ ಇರುವಂತಹ ಲೋಕೇಶ್ ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ನಾನು ದೀರ್ಘವಾಗಿ ಖಂಡಿತ ಮಾತಾಡ್ಲಿಕ್ಕೆ ಹೋಗಲ್ಲ, ಎಲ್ಲ ಸಾಧಕರಿದ್ದೀರಿ ನೀವೆಲ್ಲ. ನಾನಿನ್ನೊಂದು ಕಡೆ ಒಂದು ಗಂಟೆಗೆ ನಾನೊಂದು ಸ್ಪಾಟ್ ವಿಸಿಟ್ ಇತ್ತು, ಅದೊಂದು ಅದೊಂದು ಸಮಸ್ಯೆ, ಅದಕ್ಕೋಸ್ಕರ ಕಾಯ್ತಾ ಇದ್ದಾರೆ, ಅಲ್ಲಿಗೆ ಓಡ್ಬೇಕು ನಾನು ಕೂಡ. ಆದ್ರೆ ಹತ್ತು ವರ್ಷದಲ್ಲಿ ನನ್ನ ನೀವೆಲ್ಲ ಕೈ ಹಿಡಿದಿದ್ರಿ, ಪ್ರೀತಿಯಿಂದ ಬೆಳೆಸಿದಿರಿ. ನನ್ ನನ್ನ ಶಕ್ತಿಯನ್ನು ಮೀರಿ ಮೈಸೂರಲ್ಲಿ ಒಳ್ಳೆ ಕೆಲಸವನ್ನು ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದ್ದೀನಿ. ಇವತ್ತು ರೋಡು, ರೈಲ್ವೆ, ಹೈವೇ ಪ್ರತಿಯೊಂದು ಕೆಲಸವನ್ನು ಮಾಡಿದ್ದೀನಿ. ನಿಮ್ಮ ಪ್ರೀತಿ ನಾನು ಟಿಕೆಟ್ ಕಳ್ಕೊಂಡಾದ ನಂತರ ಇನ್ನೂ ಜಾಸ್ತಿಯಾಗಿ ವ್ಯಕ್ತವಾಯಿತು, ಇವನಿಗೆ ಅನ್ಯಾಯ ಆಯಿತು ಅಂತ ಹೇಳಿ. ಈ ಪ್ರೀತಿ ಇನ್ನು ಮುಂದಿನ ದಿನಗಳಲ್ಲೂ ಇರಲಿ. ಖಂಡಿತ ಮೈಸೂರಲ್ಲೇ ಇರ್ತೀನಿ ನಾನು. ಮೈಸೂರು ನನ್ನ ಜನ್ಮಭೂಮಿ ಅಲ್ಲ, ಆದರೆ ನನ್ನ ಕರ್ಮಭೂಮಿ ಮತ್ತು ನನ್ನ ರುದ್ರಭೂಮಿ ಮೈಸೂರು. ಮೈಸೂರಿನ ಜನ ಅಷ್ಟು ಪ್ರೀತಿಯನ್ನು ಕೊಟ್ಟಿದ್ದೀರಿ. ಮಲೆನಾಡಲ್ಲಿ ಹುಟ್ಟಿದಂತ ಕುವೆಂಪು ಅವರು ಬಂದಿದ್ರು ಕೂಡ ಈ ಊರಿನಲ್ಲೇ ನೆಲೆ ಕಂಡುಕೊಂಡು ಈ ಊರಿನಲ್ಲೇ ಈ ಊರಿನ ಸೇವೆಯನ್ನು ಮಾಡಿ ಈ ಊರಿನಲ್ಲಿ ಸೈ ಅನ್ನಿಸ್ಕೊಂಡ್ರು. ನಮ್ಮ ಮಲೆನಾಡಿನಲ್ಲಿ ಹುಟ್ಟಿದಂತ ಹಾಮಾನಾಯಕರು, ಅವರು ನಮ್ಮ ಸಮುದಾಯದವರು ಅಂತ ನೀವು ಬಹಳ ಜನಕ್ಕೆ ಗೊತ್ತಿರಲ್ಲ. ಅವರು ಅಂಕಣ ಬರಹದಲ್ಲಿ ಬಹಳ ದೊಡ್ಡ ಹೆಸರನ್ನು ಮಾಡಿದಂತವರು, ಅವರು ಇಲ್ಲೇ ಬಂದು ನೆಲೆಯೂರಿದ್ರು. ನಮ್ಮ ಹಾಸನದವರೇ ಆಗಿದ್ದಂತಹ ಬೈ ಎಸ್ ಎಲ್ ಭೈರಪ್ಪನವರು ಇಲ್ಲಿಗೆ ಬಂದ್ರು, ಇಲ್ಲೇ ನೆಲೆಯೂರಿದ್ರು. ಎಲ್ಲರನ್ನೂ ಕೂಡ ಸ್ವೀಕರಿಸುವಂತ, ಎಲ್ಲರನ್ನೂ ಪ್ರೋತ್ಸಾಹಿಸುವಂತ, ಪ್ರೀತಿಸುವಂತ ಗುಣ ಈ ಮೈಸೂರಿಗಿದೆ, ಈ ಮೈಸೂರಿನ ಮಣ್ಣಿಗಿದೆ. ಖಂಡಿತ ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಒಳ್ಳೆ ಕೆಲಸಗಳನ್ನ ನಾವು ನೀವೆಲ್ಲ ಮಾಡೋಣ ಅಂತ ಹೇಳ್ತಾ, ಒಳ್ಳೆ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿ ಸಮಾಜದ ಎಲ್ಲ ಸಾಧಕರನ್ನು ಕರೆದು ಸನ್ಮಾನಿಸುವಂತಹ ದೊಡ್ಡ ಗುಣವನ್ನು ಇಟ್ಕೊಂಡಿರುವಂತಹ ಲೋಕೇಶ್ ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನು ಹೆಚ್ಚಿನ ಶಕ್ತಿಯನ್ನು ಕೊಡ್ಲಿ, ಚೈತನ್ಯವನ್ನು ಕೊಡ್ಲಿ. ಇದೇ ರೀತಿ ಸಮಾಜದಲ್ಲಿರುವಂತಹ ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹಿಸುವಂತಹ ಕೆಲಸವನ್ನ ನೀವು ಮುಂದುವರಿಸಿ ಅಂತ ಹೇಳಿ ನಾನು ಆಶಿಸ್ತಾ ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದಿಂದ ಮೈಸೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಸಭಾಂಗಣದಲ್ಲಿ ಇವತ್ತು ನಮ್ಮ ಒಕ್ಕಲಿಗರ ಕುಲತಿಲಕ ಕೆ ಎಚ್ ರಾಮಯ್ಯನವರ ಒಂದು ಜನ್ಮೋತ್ಸವವನ್ನ ಇವತ್ತು ನಮ್ಮ ಒಕ್ಕಲಿಗ ಸಂಘ ಆಚರಿಸ್ತಾ ಇದ್ದೀವಿ. ಅವರು ನಮ್ಮ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಜನಿಸಿದಂತ ದೊಡ್ಡಬಳ್ಳಾಪುರ ಕಲ್ದೇವರಹಳ್ಳಿಲಿ ಅಂತ ಅವರ ಊರು. ಅವರು ತುಂಬಾ ಬಡ ಕುಟುಂಬದಲ್ಲಿ ಅಂತ ಹುಟ್ಟಿದಂತ ನಮ್ಮ ಕೆ ಎಚ್ ರಾಮಯ್ಯನವರು ಸಾವಿರದ ಒಂಬೈನೂರ ಆರರಲ್ಲಿ ನಮ್ಮ ರಾಜ್ಯ ಒಕ್ಕಲಿಗ ಸಂಘವನ್ನ ಸ್ಥಾಪಿಸಿದಂತ ಪುಣ್ಯಾತ್ಮರು. ಅವರು ಮಹಾರಾಜರ ಜೊತೆಯಾಗಿ ಒಂದು ಹನ್ನೆರಡು ಹನ್ನೆರಡು ಎಕರೆ ಹನ್ನೆರಡು ಪಾಯಿಂಟ್ ಎರಡು ಏಳು ಎಕರೆ ಏಳು ಎಕರೆನ ಅವರು ಈ ತೆಗೆದುಕೊಂಡು ಎಲ್ಲ ನಮ್ಮ ಉಚಿತ ಶಿಕ್ಷಣ ಸಂಸ್ಥೆ ಮತ್ತು ವಸತಿ ನಿಲಯಗಳನ್ನು ಮಾಡಿದಂತ ನಮ್ಮ ಒಕ್ಕಲಿಗರ ದಾರ್ಶನಿಕ ಅವರು. ಒಕ್ಕಲಿಗರ ಕುಲತಿಲಕ ಅಂತ ನಾವು ತಪ್ಪಲಾಗಬಾರ್ದು. ಅವನ ಒಂದು ಜನ್ಮೋತ್ಸವನ್ನ ನಾವೆಲ್ಲ ಇವತ್ತೆಲ್ಲ ಸೇರ್ಕೊಂಡು ಆಚರಿಸ್ತಾ ಇದ್ದೀವಿ. ಅವರು ಪ್ರತಿಯೊಬ್ಬರು ನಮ್ಮಲ್ಲ, ನಮ್ಮ ಒಕ್ಕಲಿಗ ಜನಾಂಗಕ್ಕೆಲ್ಲ ಬೇರೆ ಆದಿ ದ್ರಾವಿಡ ಜನ ಸಂಘವನ್ನ ಕಟ್ಟಿ ಬೇರೆ ಜನಾಂಗಕ್ಕೂ ಸಹ ಸಂಘವನ್ನು ಮಾಡಿ ಬೇರೆ ಯಾರು ಸಹ ವಿದ್ಯೆ ವಿದ್ಯೆಯಿಂದ ಹಿಂಜರಿಬಾರ್ದು, ಎಲ್ಲರೂ ಸಹ ವಿದ್ಯೆಯಿಂದ ಮುಂದೆ ಇರಬೇಕು ಅಂತ ಅಂದ್ಬಿಟ್ಟು ಅಂತ ಹೇಳಿ ಎಲ್ಲರಿಗೂ ಸಹ ವಿದ್ಯೆಗೆ ಮತ್ತು ನಮ್ಮ ಆದಿಚುಂಚನಗಿರಿ ಸಹ ಅವರಿಂದನೇ ನಮ್ಮ ಮಠನೂ ಸಹ ಇಷ್ಟು ದೊಡ್ಡದಾಗಿ ಬೆಳೆಯಲಿಕ್ಕೆ ಪೂರ್ಣ ಕಾರಣಕರ್ತರು ಸಹ ಅವರೇ ಆಗಿರ್ತಾರೆ. ಅದರಿಂದ ಅವರ ಒಂದು ಸವಿ ನೆನಪನ್ನ, ಅವರ ಒಂದು ದರ್ಶನ ಇನ್ನು ಮುಂದಿನ ಪೀಳಿಗೆಗೆ ನಾವು ಅನುವು ಮಾಡ್ಕೊಡೋಕೆ ಅವರ ಅವರ ಸಹಾಯವನ್ನ ಸ್ಮರಿಸ್ಬೇಕು ಅಂತ ಹೇಳಿ ನಾನೆಲ್ಲ ಈ ಮುಂದಿನ ಪೀಳಿಗೆಗೂ ಅವರ ಅವರ ಮಾರ್ಗದರ್ಶನವನ್ನು ನೆನೆಸ್ಕೊಡ್ಬೇಕು ಅಂತ ಹೇಳಿ ಎಲ್ಲ ಮೂಲಕ ನಾನು ಕೇಳ್ಕೊಂತ ಇದ್ದೀನಿ.
ದಕ್ಷಿಣ ಭಾಗದಲ್ಲಿ, ಇಡೀ ದಕ್ಷಿಣ ಭಾಗದಲ್ಲಿ ಕೆ ಎಚ್ ರಾಮಯ್ಯನವರು ಇಷ್ಟು ಪ್ರಭಾವ ಆಗಿದ್ರು, ಒಂದು ಪುತ್ಥಳಿ ಕೂಡ ಇಲ್ಲ ಇಲ್ಲಿ.
ನಮಸ್ಕಾರ.
ಅದಕ್ಕೆ ಏನಾದ್ರು ನೀವು ಸರ್ಕಾರ ಶಿಫಾರಸು ಮಾಡ್ತೀರಿ?
ಕೆ ಎಚ್ ರಾಮಯ್ಯನವರ ಸಮಾಧಿಗೆ ನಾನೇ ಹತ್ತು ಲಕ್ಷ ರೂಪಾಯಿ ಹಣ ಬಿಡುಗಡೆ ಆಗಿದ್ದು ನಮ್ಮ ರಾಜ್ಯ ಒಕ್ಕಲಿಗ ಸಂಘದಿಂದ. ಈ ಕೆ- ಚಾಮುಂಡಿ ಬೆಟ್ಟದ ಪಾದ ಹತ್ರ ಈಗ ಹತ್ತು ಲಕ್ಷ ರೂಪಾಯಿ ಅವರ ಸಮಾಧಿಯನ್ನ ಸಮಾಧಿ ಸುಸ್ಥಿರಗೊಳಿಸಿ ಈಗ ಒಂದು ಇನ್ನೇನು ಕೆಲವೇ ದಿನಗಳಲ್ಲಿ ಸರ್ ಮಾಡ್ತಾ ಇದ್ದೀವಿ.
ನಾನು ಮೈಸೂರು ನಗರಕ್ಕೆ ರಸ್ತೆಗೆ ಏನಾದ್ರು ಅವ್ರ ಹೆಸರು ಇಡಬೇಕು ಅಂತ ಏನಾದ್ರು?
ಇಡ್ಬೇಕು ಅಂತ ನಮ್ಮ ಮೈಸೂರು ನಗರ ಮೈಸೂರು ನಗರ ಪಾಲಿಕೆ ಒಂದು ಮನವಿ ಕೊಡ್ತಿದೀವಿ. ಅದು ನೋಡೋಣ, ಈಗ ನಮ್ಮ ರಾಜ್ಯ ಒಕ್ಕಲಿಗ ಸಂಘದಿಂದ ಒಂದು ಮನವಿಯನ್ನು ಕೊಡ್ಸಕ್ಕೆ ಅಂತಾನು ರೆಡಿ ಮಾಡಿದೀವಿ.
ಇವತ್ತು ಅವ್ರ ನೆನಪಿನ ಅಂತ ಒಳ್ಳೆ ಕಾರ್ಯಕ್ರಮ ಮಾಡಿದ್ರು. ಇವತ್ತು ಯಾರ್ಯಾರೆಲ್ಲ ಭಾಗಿಯಾಗಿದ್ರು, ಜೊತೆಗೆ ಪ್ರಶಸ್ತಿ ಪ್ರದಾನ ಮಾಡಿದ್ರು ಯಾರ್ಯಾರು?
ಇವತ್ತು ನಮ್ಮ ಮೈಸೂರಿನ ಇದು ವಿಧಾನ ಪರಿಷತ್ ಶಾಸಕರಾದಂತ ನಮ್ಮ ಮಂಜೇಗೌಡರು ಬಂದಿದ್ರು, ಪ್ರತಾಪ್ ಸಿಂಹ ಅವರು, ಮಾಜಿ ಪ್ರತಾಪ್ ಸಿಂಹ ಅವರು ಬಂದಿದ್ರು. ಪ್ರತಾಪ್ ಸಿಂಹ, ಆಮೇಲೆ ನಮ್ಮ ಎಲ್ಲ ಒಕ್ಕಲಿ ಎಲ್ಲ ಪುಣ್ಯಾತಿ ಗಣ್ಯಾತಿ ಗಣ್ಯರೆಲ್ಲ ಇವತ್ತು ಆಗಮಿಸಿದ್ರು. ಅವರೆಲ್ಲ ಜನ್ಮದಲ್ಲಿ ಪಾಲ್ಗೊಂಡಿದ್ರು.
ಇವತ್ತು ಪ್ರಶಸ್ತಿ ಪ್ರದಾನ ಮಾಡಿದ್ರಿ ಅಂದ್ರೆ ಅದ್ರ ವಿಶೇಷತೆ ಏನು?
ಅದು ಕೆ ಎಚ್ ರಾಮಯ್ಯನವರ ಒಂದು ಸವಿ ನೆನಪಿಗೋಸ್ಕರ, ಅವರು ಮಾಡಿದ ಸಾಧನೆಗೋಸ್ಕರ, ಅವರ ಅವ್ರು ನೆನೆಸ್ಕೊಳ್ಬೇಕು ಆ ತರ ಒಂದು ಇದಕ್ಕೋಸ್ಕರ ಮೈಸೂರಿನಲ್ಲಿ ನಾವು ಅವ್ರ ಕೆ ಎಚ್ ರಾಮಯ್ಯವರ ಪುಣ್ಯ ಸ್ಮರಣೆಗಾಗಿ ಅವರ ಹೆಸರಿನಲ್ಲಿ ಪ್ರದಾನ ಮಾಡಿದ್ದೇವೆ. ನಮಸ್ಕಾರ.
ನಮ್ಮ ಕೆ ಎಚ್ ರಾಮಯ್ಯನವರ ಹುಟ್ಟುಹಬ್ಬದ ಒಂದು ಈ ಒಂದು ಏನು ಸಮಾರಂಭನ ನಮ್ಮ ಒಕ್ಕಲಿಗ ಸಂಘದ ವತಿಯಿಂದ ಆಯೋಜಿಸಿದ್ದಾರೆ. ಇವತ್ತು ನಮ್ಮನ್ನ ಈ ಕರೆದು ಸನ್ಮಾನ ಮಾಡಿದ್ದಾರೆ. ಇದು ನನಗೆ ಎಲ್ಲಾ ಸನ್ಮಾನಗಳಿಗಿಂತ ಒಂದು ಅತ್ಯುತ್ತಮ ಸನ್ಮಾನ ಅಂತ ಪರಿಗಣಿಸ್ತೀನಿ. ಯಾಕೆಂದ್ರೆ ಕೆ ಎಚ್ ರಾಮಯ್ಯನವರ ಕೊಡುಗೆ ಈ ದೇಶಕ್ಕೆ, ಈ ಒಂದು ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಮತ್ತು ಈ ರಾಜ್ಯದ ಸಮುದಾಯಕ್ಕೆ ಕೊಟ್ಟಿರುವಂತ ಕೊಡುಗೆ ಏನಿದೆ ಅದ್ ನೆನ್ಸ್ಕೊಂಡ್ರೆ ಬಹಳ ಅದ್ಭುತ. ಆ ಒಂದು ಮೇರು ಪರ್ವತ ಅಂತ ಹೇಳೋ ಆ ವ್ಯಕ್ತಿತ್ವ ಬದ್ಧನಲ್ಲಿ ನಮ್ಮನ್ನ ಕರೆದು ಇಲ್ಲಿ ಸನ್ಮಾನ ಮಾಡಿರೋದು ನಮ್ಮ ಒಂದು ಕರ್ತವ್ಯವನ್ನ ಜ್ಞಾಪಿಸ್ದಂಗಾಗುತ್ತೆ. ನಮ್ಮ ಈ ಸಮಾಜಕ್ಕೆ ಇನ್ನೂ ನಾವು ಏನ್ ಕೊಡುಗೆ ಕೊಡ್ಬೇಕು, ಇನ್ನು ಹೆಚ್ಚಿಗೆ ಕೊಡುಗೆ ಕೊಡ್ಬೇಕು, ಸಮಾಜ ನಾವು ಏನನ್ನ ಪಡ್ಕೊಂಡಿದೀವಿ, ಸಮಾಜಕ್ಕೆ ನಾವು ವಾಪಸ್ ಏನ್ ಕೊಡ್ತೀವಿ ಅನ್ನೋದನ್ನ ನಮ್ಗೆ ಜ್ಞಾಪಿಸಿದ್ದಾರೆ. ಈ ಒಂದು ಎಲ್ಲಾ ಆ, ಈ ಕಾರ್ಯಕ್ರಮನ ಅದ್ಭುತವಾಗಿ ನಡೆಸ್ಕೊಂಡಂತ ಲೋಕೇಶ್ ಗೌಡರು, ಗಂಗಾಧರ ಗೌಡರು ಮತ್ತೆ ಒಕ್ಕಲಿಗ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೂ ನಾನು ನನ್ನ ಹೃತ್ಪೂರ್ವಕವಾದ ಧನ್ಯವಾದ ಅರ್ಪಿಸಿ, ನಾನು ಆ, ಇದಕ್ಕೆ ಎಷ್ಟು ಭಾಗ್ಯನಾಗಿದ್ದೇನೆ ಗೊತ್ತಿಲ್ಲ, ಆದ್ರೆ ನನಗೆ ಬಹಳ ಈ ಒಂದು ಸನ್ಮಾನದಿಂದ ತುಂಬಾ ಖುಷಿಯಾಗಿದೆ.
Nandini, Bharat News T V, Mysuru.